Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭೂಮಿ ಸ್ನಾನ ಮಾಡಿ ಹೊರಗಡೆ ಬಂದಾಗ ಅಜಿತ್ ಅವಳನ್ನೇ ನೋಡ್ತಾ ನಿಂತಿರ್ತಾನೆ. ಭೂಮಿ ಅಜಿತ್ ಪ್ಯಾಂಟು ಶರ್ಟ್ ಹಾಕೊಂಡಿರೋದು ನೋಡಿ, ಪರವಾಗಿಲ್ವೇ ನನ್ನ ಡ್ರೆಸ್ಸು, ನಿಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಹೇಬ್ರೆ, ನಾನು ಎವರ್ ಗ್ರೀನ್ ಬ್ಯೂಟಿ, ನಾನು ಏನು ಹಾಕೊಂಡ್ರು ಚೆನ್ನಾಗೇ ಕಾಣಿಸುತ್ತೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಭೂಮಿ ಒದ್ದೆ ಟವಲ್ನ ಅಜಿತ್ ಬೆಡ್ ಮೇಲೆ ಹಾಕಿರ್ತಾಳೆ. ಓಡ್ ಬಂದು ಆ ಒದ್ದೆ ಟವಲ್ ತೆಗೆದು ಸ್ಟೂಲ್ ಮೇಲೆ ಇಡ್ತಾನೆ. ಇದನ್ನ ನೋಡಿ, ಸಾಹೇಬ್ರೆ ಬೇಜಾರು ಮಾಡ್ಕೋಬೇಡಿ, ನನಗಿನ್ನೂ ವಾಸಿಯಾಗಿಲ್ಲ, ಈ ಕೈ ಎತ್ತಕ್ಕೆ ಆಗ್ತಾ ಇಲ್ಲ, ಈ ವಾಸಿ ಆದ್ಮೇಲೆ ಒಣಗಾಕ್ತೀನಿ ಅಂತ ಭೂಮಿ ಕೇಳ್ಕೊಂತಾಳೆ. ನೀನ್ ಟೆನ್ಷನ್ ಮಾಡ್ಕೊಂಬೇಡ, ಬಾ ಕೂತ್ಕೋ ಬಾ, ಆರಾಮಾಗಿ ಕೂತ್ಕೊ ಅಂತ ಹೇಳಿ ಅಜಿತ್ ಬೆಡ್ ಮೇಲೆ ಭೂಮಿನ ಕೂರಿಸ್ತಾನೆ. ಸಾಹೇಬ್ರೆ, ನಂಗೆ ಒಂದೇ ಒಂದು ಆಸೆ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಕಸ್ಮಾತ್ ಏನಾದ್ರೂ ಗುಂಡು ಬಿದ್ದು ನಾನು ಹೊರಟೋಗ್ಬಿಟ್ಟಿದ್ರೆ ಆಸೆ ಈಡೇರ್ತಾನೆ ಇರ್ಲಿಲ್ವೇನೋ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ಆಗ ಅಜಿತ್ ಪ್ರೀತಿಯಿಂದ, ಭೂಮಿ ಅದೇನ್ ಹೇಳು ಭೂಮಿ ಅಂತ ಕೇಳ್ತಾನೆ. ಅದು ಸಾಹೇಬ್ರೆ, ನೀವು ನನ್ನ ಅಪ್ಸರೆ ಅಂತ ಕರೆಯೋದು ಅಂತ ಹೇಳಿದ ತಕ್ಷಣ ಅದನ್ನ ಕೇಳಿಸ್ಕೊಂಡು ಅಜಿತ್ಗೆ ಶಾಕ್ ಆಗುತ್ತೆ. ತಕ್ಷಣಕ್ಕೆ ಎದ್ದು ಅಜಿತ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊರಡೋದಕ್ಕೆ ಶುರು ಮಾಡ್ತಾನೆ. ಸಾಹೇಬ್ರೆ ಏನಾಯ್ತು ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಎದೆ ಮುಟ್ಕೊಂಡು ಇಲ್ಲಿ ಪೇಯ್ನ್ ಜಾಸ್ತಿ ಆಯ್ತು ಅಂತ ತೋರಿಸ್ತಾನೆ. ನನಗೂ ಅಷ್ಟೇ ಸಾಹೇಬ್ರೆ, ತುಂಬಾ ನೋಯ್ತಾ ಇದೆ ಅಂತಾಳೆ ಭೂಮಿ. ಸ್ವಲ್ಪ ಹಾಕ್ತೀರಾ ಸಾಹೇಬ್ರೆ ಅಂತ ಭೂಮಿ ಕೇಳಿದಾಗ, ಆ ಭೂಮಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಭೂಮಿ ಕೈಗೆ ಗ್ಲೌಸ್ ಎಲ್ಲ ಇರ್ತಲ್ಲ, ಅದನ್ನ ಹಾಕೋದಕ್ಕೆ ಶುರು ಮಾಡ್ತಾನೆ. ಯಾಕೆ ಸಾಹೇಬ್ರೆ ಒಂಥರ ಆಗ್ಬಿಟ್ರಿ ಅಂತ ಭೂಮಿ ಕೇಳಿದಾಗ, ನಿನ್ನ ಆಸೆಗಳನ್ನೆಲ್ಲ ಕೇಳಿ ನನಗೆ ಒಂಥರ ಆಗ್ತಾ ಇದೆ, ನನ್ನ ರಿವಾಲ್ವರ್ ತಗೊಂಡು ನಾನೇ ಶೂಟ್ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ. ಅಯ್ಯೋ ಅಂತ ಕೆಲಸ ಎಲ್ಲ ಮಾಡ್ಕೋಬೇಡ್ರಿ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅದೆಲ್ಲ ಗೊತ್ತು, ನಾನು ತಮಾಷೆ ಮಾಡಿದೆ, ನೀನ್ ಸೀರಿಯಸ್ ಅಂತ ಅನ್ಕೊಂಡ್ಬಿಟ್ಟ ಅಂತ ಅಜಿತ್ ಕೇಳ್ತಾನೆ. ಪರವಾಗಿಲ್ಲ ಸಾಹೇಬ್ರೆ, ನೀವು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಭೂಮಿ ಹೇಳ್ದಾಗ ಅಜಿತ್ ಆ ಶಾಕಿಂದ ಕೇಳ್ತಾನೆ. ಹೌದು, ನೀವು ಅಪ್ಸರೆ ಅಂತ ಹೇಳಿದ್ಮೇಲೆ ನಾ ಸೀರಿಯಸ್ ಆಗಿ ತಗೊಳ್ಳಿ, ಆಮೇಲೆ ಏನಾದ್ರೂ ನೀವು ಹೋಗ್ಬಿಟ್ರೆ ನನ್ನನ್ನು ಯಾರು ಅಪ್ಸರೆ ಅಂತ ಕರೀತಾರೆ ವಾ ಅಂತ ಭೂಮಿ ಹೇಳಿದಾಗ, ಅರ್ಥ ಆಗುತ್ತೆ ಭೂಮಿ ನನಗೆ, ಈಗ ಅನಸ್ತೇಶಿಯಾ, ಪೇನ್ ಕಿಲ್ಲರು, ಮೆಡಿಷನ್ನು ಎಲ್ಲ ಕೊಟ್ಟಿದಾರಲ್ವಾ, ಈಗ ಚಿಕ್ಕದೊಂದು ಬ್ರೈನ್ ಇರುತ್ತಲ್ವಾ, ಅದು ವರ್ಕ್ ಮಾಡ್ತಾ ಇಲ್ಲ, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ನೀನು ಈ ತರ ಮಾತಾಡ್ತಾ ಇದೀಯ ಅಂತ ಭೂಮಿ ತಲೆನ ಸವರ್ಬಿಟ್ಟು ಗ್ಲೌಸ್ ಎಲ್ಲ ಹಾಕ್ತಾನೆ ಅಜಿತ್. ಸಾಹೇಬ್ರೆ, ಇದನ್ನೆಲ್ಲ ನೀವು ಪ್ರೀತಿಯಿಂದ ಹಾಕ್ತಾ ಇದ್ದೀರಾ ಅಂತ ಭೂಮಿ ಕೇಳ್ತಾಳೆ. ನಿನಗದು ಗೊತ್ತಾಗ್ತಿಲ್ವಾ ಭೂಮಿ ಅಂತ ಅಜಿತ್ ಕೇಳ್ತಾನೆ. ನನ್ನನ್ನು ಅಪ್ಸರೆ ಅಂತ ಕರೀರಿ ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ ಶಾಕಿಂದ ಭೂಮಿ ಕಡೆನೇ ನೋಡ್ತಾ ಇರ್ತಾನೆ. ಏನಾದ್ರೂ ಕರ್ದಿಲ್ಲ ಅಂದ್ರೆ ನಾನು ಜೋರಾಗಿ ಹತ್ತು ಬಿಡ್ತೀನಿ ಇವಾಗ ಅಂತ ಕಣ್ಮೇಲೆ ಕೈ ಹಿಡ್ಕೊಂತಾಳೆ ಭೂಮಿ. ಅದಕ್ಕೆ ಶುರು ಮಾಡ್ತಾಳೆ. ಆಗ ಅಪ್ಸರೆ ಅಪ್ಸರೆ ಅಂತ ಅಜಿತ್ ಕರೆಯೋದಕ್ಕೆ ಶುರು ಮಾಡ್ತಾನೆ. ಆಗ ಭೂಮಿ ನಾಚ್ಕೊಂಡು ಮುಖದ ಮೇಲೆ ಕೈ ಹಿಡ್ಕೊಂಡಿರ್ತಾಳೆ. ಅಪ್ಸರೆ ಅಪ್ಸರೆ ಅಂತ ಒಂದ್ 100 ಸರಿ ಕರೆದು ಭೂಮಿ ಕಿವಿ ಹತ್ರನೂ ಹೋಗಿ ಅಪ್ಸರೆ ಅಪ್ಸರೆ ಅಂತ ಹೇಳೋದಕ್ಕೆ ಶುರು ಮಾಡ್ತಾನೆ ಅಜಿತ್. ಭೂಮಿಗೆ ಇರಿಟೇಷನ್ ಶುರುವಾಗುತ್ತೆ. ನೀವು ಮತ್ತೆ ಮಾನಸಿಕ ಆಗೋದ್ರಿ, ಯೋಚ್ನೆ ಮಾಡಿ 5 ಸೆಕೆಂಡ್ ಹಿಂದೆ ಹೋಗಿ ಅಂತ ಹೇಳಿದಾಗ ಅಜಿತ್ ಜೋರಾಗಿ ಉಸಿರು ತಗೊಂಡು ಅಂತ ಸ್ಮೈಲ್ ಮಾಡ್ತಾನೆ. ಈ ಕಡೆ ಅಜ್ಜಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಆಪಲ್ ಕಟ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಸಂಗೀತ ಬಂದು, ಅಮ್ಮ ಏನ್ ಮಾಡ್ತಾ ಇದೀಯಾ? ಹೇಳಿದ್ರೆ ಅಣ್ಣನ ನಾನೇ ಕಟ್ ಮಾಡ್ಕೊಡ್ತಾ ಇದ್ನಲ್ಲ, ಯಾಕೋ ಹುಷಾರಮ್ಮ, ನಿನ್ ಬಾಯಿ ಕಡೆ ನಾನೇ ಮಾಡ್ಕೊಡ್ತೀನಿ ಅಂತ ಸಂಗೀತ ಹೇಳ್ತಾರೆ. ಹಣ್ಣು ಕಟ್ ಮಾಡೋಕ್ಕಾಗದೇ ಇರೋಷ್ಟು ವಯಸ್ಸು ಇನ್ನೂ ಆಗಿಲ್ಲ ಕಣೆ ನಿನಗೆ, ಹಣ್ಣು ಕಟ್ ಮಾಡೋ ಶಕ್ತಿ ಇನ್ನೂ ನನ್ನ ಮೈಯಲ್ಲಿದೆ. ಅಜ್ಜಿ ಹೇಳ್ತಾರೆ, ನಿನ್ನ ಶಕ್ತಿ ಹೀಗೆ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ, ಸರಿನಾ ಅಂತ ಸಂಗೀತ ಹೇಳಿದಾಗ ಸರಿ ಅಂತೇಳಿ ಅಜ್ಜಿ ನಗ್ತಾರೆ. ಈ ಹಣ್ಣನ್ನ ತಗೊಂಡೋಗಿ ಅವಳಿಗೆ ಕೊಡು ಅಂತ ಕೊಡ್ತಾರೆ. ಸಂಗೀತ ಅದನ್ನ ಇಸ್ಕೊಂಡು, ಅವಳಿಗ ಯಾರಿಗಮ್ಮ? ಸಂಗೀತ ಶಾಕಿಂದ ಕೇಳ್ತಾರೆ. ಇನ್ನೊಂದ್ ಕಡೆ ಅಪ್ಪು ಅಪೇಕ್ಷಾ ಸೋಫಾ ಮೇಲೆ ಕೂತಿರ್ತಾರೆ. ಟೈಮಿಗೆ ರೂಮಿಂದ ಹೊರಗಡೆ ಬರ್ತಾನೆ ಶ್ರವಣ್. ಮಗನ್ ಹೆಂಡ್ತಿಗೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ, ಭೂಮಿಗೋಸ್ಕರ ನೀನ್ ಹಣ್ಣು ಕಟ್ ಮಾಡ್ಕೊಡ್ತಾ ಇದೀಯಾ, ಏನಮ್ಮ ಸಮಾಚಾರ? ನಿನ್ನೆ ನೋಡಿದ್ರೆ ಅವಳಿಗೋಸ್ಕರ ಮೃತ್ಯುಂಜಯ ಜಪ ಮಾಡಿದೆ, ಇವತ್ ನೋಡಿದ್ರೆ ಭೂಮಿಗೋಸ್ಕರ ಆಪಲ್ ಕಟ್ ಮಾಡಿದೀಯಾ. ಅಮ್ಮ ನಂಗೆ ಗೊತ್ತಮ್ಮ, ನನ್ ಸೊಸೆ ಮೇಲೆ ನಿಂಗೂ ಪ್ರೀತಿ ಶುರುವಾಗಿದೆ ಅದು ತಾನೇ ಅಂತ ಸಂಗೀತ ಕೇಳ್ತಾಳೆ. ನೀನೊಬ್ಳು ಏನೇನೋ ಹೇಳ್ಬೇಡ, ಸುಮ್ನೆ ತಗೊಂಡೋಗಿ ಅವಳಿಗೆ ಕೊಡೆ. ಅಜ್ಜಿ ಹೇಳ್ದಾಗ ಆಯ್ತಮ್ಮ ಕೊಡ್ತೀನಿ, ನೀನೇ ಅವಳಿಗೆ ಪ್ರೀತಿಯಿಂದ ಕಟ್ ಮಾಡ್ಕೊಟ್ಟೆ ಅಂತ ಹೇಳ್ಬಿಟ್ಕೊಡ್ತೀನಿ ಏನಮ್ಮ ಅಂತ ಸಂಗೀತ ಕೇಳ್ತಾಳೆ. ಸುಮ್ನೆ ಹೋಗ್ತೀಯೋ ಇಲ್ವೇ? ಅಜ್ಜಿ ರೇಗ್ತಾರೆ. ಈಚೆಗೆ ನಿನ್ ಭೂಮಿ ವಿಚಾರದಲ್ಲಿ ತುಂಬಾ ಬದಲಾಗ್ಬಿಟ್ಟಿದ್ಯಮ್ಮ, ಅದು ನೋಡಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಮುಂದೆ ನೀನ್ ಯಾವಾಗ್ಲೂ ಹೀಗೆ ಇರ್ಬೇಕಮ್ಮ, ನನ್ ಸೊಸೆಗೂ ನಿನ್ ಪ್ರೀತಿ ಸಿಗ್ಬೇಕು. ಸರಿ, ಇದನ್ನ ತಗೊಂಡೋಗಿ ನೀನ್ ಕೊಟ್ಟೆ ಅಂತ ಹೇಳಿ ಅವಳಿಗೆ ಕೊಡ್ತೀನಿ, ಸರಿನಾ? ಸಂಗೀತ ಹೇಳಿದಾಗ ಹ್ಞೂ ಅಂತ ಅಜ್ಜಿ ತಲೆ ಅಲ್ಲಾಡಿಸ್ತಾರೆ. ಜೊತೆಗೆ ಸಂಗೀತನ ಎದುರಿಗೆ ಶ್ರವಣ್ ಬರ್ತಾನೆ. ಅಕ್ಕ, ನೀನ್ ಬೆಳಗ್ಗೆಯಿಂದ ಅಡುಗೆ ಮನೆಯಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ಯಾ, ನಾನೇ ಅದನ್ನ ತಗೊಂಡೋಗಿ ಕೊಡ್ತೀನಿ ಅಂತ ಕೈನ ಮುಂದೆ ಚಾಚ್ತಾನೆ. ನೋಡಿ ಅಶ್ವಿನಿ ಮತ್ತೆ ಅಪೇಕ್ಷಾ ತುಂಬಾ ಉರ್ಕೊಂತಾ ಇರ್ತಾರೆ. ಶ್ರವಣ, ಏನೋ ಇದು, ಅಮ್ಮ ಮಗ ಇಬ್ರು ಕಾಂಪಿಟೇಷನ್ ಮೇಲೆ ನನ್ ಸೊಸೆಗೆ ಸೇವೆ ಮಾಡ್ತಾ ಇದ್ದೀರಾ, ಓದಕ್ಕೆ ಆಗ್ತಾ ಇಲ್ಲ ಕಣೋ ಶ್ರವಣ ಅಂತ ಸಂಗೀತ ಹೇಳ್ತಾ ಇದ್ರೆ ನಾನು ನಕ್ಬಿಟ್ಟು ಕೊಡು ಅಂತ ಕೇಳ್ತಾನೆ. ಏನಪ್ಪ ತಗೋ ಅಂತ ಸಂಗೀತ ಪ್ಲೇಟ್ ಕೊಡ್ತಾರೆ. ಶ್ರವಣ ಅದನ್ನ ತಗೊಂಡು ಭೂಮಿ ರೂಮಿಗೆ ಬರ್ತಾನೆ. ಭೂಮಿ ಬೆಡ್ ಮೇಲೆ ಮಲ್ಕೊಂಡು ಮೊಬೈಲ್ ಏನೋ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಬಂದು ಡೋರ್ನ ಬಡಿತಾನೆ. ಭೂಮಿ ತಿರುಗಿ ನೋಡಿ, ದೊಡ್ಡ ಸಾಹೇಬ್ರೆ ನೀವಾ, ಬನ್ನಿ ಬನ್ನಿ ಒಳಗೆ ಅಂತ ಕರೀತಾಳೆ. ಶ್ರವಣ್ ಒಳಗಡೆ ಬರ್ತಾನೆ. ಭೂಮಿ ಕುತ್ತಿಗೆ ಮತ್ತೆ ಕೈನ ಮುಟ್ಕೊಂತ ಇರೋದ್ ನೋಡಿ, ಈಗ ಹೇಗಿದೆ ನೋವು, ಪರವಾಗಿಲ್ವಾ? ಪರವಾಗಿಲ್ಲ ದೊಡ್ಡ ಸಾಹೇಬ್ರೆ, ನೀವು ನನ್ನ ಆರೋಗ್ಯ ವಿಚಾರಿಸೋದಕ್ಕೆ ನನ್ನ ರೂಮಿಗೆ ಬಂದಿದ್ದೀರಾ ಅಂತ ಭೂಮಿ ಕೇಳ್ತಾಳೆ. ಹಣ್ಣು ನಾನು ನಿನ್ಗೋಸ್ಕರ ತಂದೆ, ಅಮ್ಮ ಕಟ್ ಮಾಡಿ ನೀ ಕೊಡ ಕೇಳಿದ್ರು. ಶ್ರವಣ್ ಹೇಳ್ದಾಗ ಅಜ್ಜಿ ಭೂಮಿ ಖುಷಿಯಿಂದ ಅಜ್ಜಿ ನನಗೋಸ್ಕರ ಕೊಟ್ರ ಅಂತ ತುಂಬಾನೇ ಖುಷಿ ಬರ್ತಾಳೆ. ತಿನ್ನು ಅಂತ ಹೇಳ್ದಾಗ ದೊಡ್ಡ ಸಾಹೇಬ್ರೆ ನೀವ್ ಯಾಕೆ ಕಷ್ಟಪಡಕ್ ಹೋದ್ರಿ, ರವಿ ಅಕ್ಕಂಗೆ ಹೇಳಿದ್ರೆ ಅವರೇ ತಂದು ಕೊಡ್ತಿದ್ರಲ್ವಾ ಭೂಮಿ ಹೇಳ್ತಾಳೆ. ಇವಾಗೇನು ನಾನ್ ತಗೊಂಬಂದಿದ್ದು ತಿನ್ಬಾರ್ದು ಅಂತನಾ ಛೇ ಅಂತ ಭೂಮಿ ಹೇಳ್ತಿರುವಾಗ ಮತ್ತೆ ತಗೋ ತಿನ್ನು ಶ್ರವಣ್ ಹೇಳ್ತಾನೆ. ಭೂಮಿ ಕೈನ ಮುಂದೆ ತರ್ತಾಳೆ. ಅವಳಿಗೆ ಭುಜ ನೋವು ಬರುತ್ತೆ. ಅಪ್ಪ ಅಂತ ಕಿರ್ಚ್ಬಿಟ್ಟು, ದೊಡ್ಡ ಸಾಹೇಬ್ರೆ ತುಂಬಾ ನೋವಾಗ್ತಾ ಇದೆ, ಆಮೇಲೆ ತಿಂತೀನಿ ಅಂತ ಭೂಮಿ ಹೇಳ್ತಾಳೆ. ನೀನ್ ಕುತ್ಕೋ ನಾನೇ ತಿನ್ನಿಸ್ತೀನಿ ಅಂತ ಶ್ರವಣ್ ಹೇಳ್ತಾನೆ. ಸರಿ ಅಂತ ಅಲ್ಲೇ ಇದ್ದಿದ್ದ ಸ್ಟೂಲ್ ಹೇಳ್ಕೊಂಡು ಶ್ರವಣ್ ಕುತ್ಕೊಂಡು ಭೂಮಿಗೆ ತಿನ್ನಿಸ್ತಾ ಇದ್ರೆ ಈ ಕಡೆ ಅಪೇಕ್ಷಾ ಸಂಗೀತ ಎಲ್ಲ ಡೋರ್ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಶ್ರವಣ್ ಭೂಮಿಗೆ ಆಪಲ್ ತಿನ್ನಿಸ್ತಾ ಇದ್ರೆ ಖುಷಿಯಿಂದ ಭೂಮಿ ತಿಂತಾ ಇರ್ತಾಳೆ. ಈ ಕಡೆ ಸತ್ಯಣ್ಣ ಪೆನ್ನನ್ನ ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡೋಕೆ ಶುರು ಮಾಡ್ತಾರೆ. ಖುಷಿಯಿಂದ ಪೆನ್ ನೋಡಿ ನಾಚ್ಕೊಂಡು ನೀರಾಗೋ ತರ ಮಾಡ್ತಾ ಇರ್ತಾರೆ. ನಮ್ಮ ಎಡವಟ್ ಸತ್ಯಣ್ಣ ಸಾಕ್ಷಿಯವ್ರ ಮೇಲೆ ಪ್ರೀತಿ ಹುಟ್ಟೋಗ್ ಮಾಡಿದ್ದು, ನಿನ್ ಮೇಲೆ ಭಕ್ತಿ ಹುಟ್ಟೋ ಹಾಗೆ ಮಾಡಿದ್ದು ನಿಮಿತ್ತ ಮಾತ್ರ. ಆಡಿಸುವ ಆತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ ಅಂತಾರೆ. ಏನೇನ್ ಆಟ ಆಡಿಸ್ತೀಯಪ್ಪ ಭಗವಂತ, ಆಡ್ಸು ಆಡ್ಸು, ಆದ್ರೆ ಗೊಂದಲ ಇದೆ ನನಗೆ. ದಿನ ಬೆಳಗಾದ್ರೆ ಭಕ್ತಿಪೂರ್ವಕವಾಗಿ ನಿಮ್ಮನ್ನ ನೋಡ್ತೀನಿ. ಡಿಸ್ಪ್ಲೇಯಲ್ಲಿ ನಿಮ್ಮ ಭಾವಚಿತ್ರ ಇದೆ, ದಯವಿಟ್ಟು ಆಂಜನೇಯ ಇದೊಂದ್ಸರಿ ಕ್ಷಮೆ ಮಾಡು. ಡಿಸ್ಪ್ಲೇನ ಬದಲಾಯಿಸ್ಕೊಂತ ಇದ್ದೀನಿ, ನೀ ನನ್ನ ಹೃದಯದಲ್ಲಿ ಯಾವತ್ತೂ ಇದ್ದೇ ಇರ್ತೀಯ. ಡಿಸ್ಪ್ಲೇನ ಡಿಸ್ಪ್ಲೇಗೆ ಹಾಕೊಂತಾರೆ ನಮ್ಮ ಸತ್ಯಣ್ಣ. ಈ ಕಡೆ ಅದನ್ನ ರಾಣ ಮತ್ತೆ ಸಾಕ್ಷಿ ನೋಡ್ತಾ ಇರ್ತಾರೆ. ಈಗ ಸತ್ಯಣ್ಣ ಮೊಬೈಲ್ ನೋಡ್ತಾ ಇರುವಾಗ ಏನೋ ಮೊಬೈಲ್ ಅಲ್ಲಿ ಸಿಗುತ್ತೆ, ಅದನ್ನ ನೋಡಿ ಅಜಿತ ಅಂತ ಹೇಳಿ ಹಿಂದ ಮೊಬೈಲ್ ತಗೊಂಡು ಅಜಿತನ ಹತ್ರ ಹೋಗ್ತಾರೆ. ಈ ಕಡೆ ಡ್ಯಾಡ್, ನಾನು ಅವನಿಗೆ ಈಗ ನಾನು ಪೆನ್ ಕ್ಯಾಮ್ರಾ ಕೊಟ್ಟಿದ್ದು ಅಜಿತ್ ಬಗ್ಗೆ ಇಟ್ಗಳು ಗೊತ್ತಾಗ್ತಾ ಇರುತ್ತೆ ಅಂತ. ಇವನ್ ನೋಡಿದ್ರೆ ಈಗ ತಾನೇ ಮೀಸೆ ಚಿಗುರಿರೋ ಚಿಕ್ಕ ಹುಡುಗನ್ ತರ ಆಡ್ತಾವನೆ ಅಂತ ಸಾಕ್ಷಿ ಹೇಳ್ತಾಳೆ. ಈ ಕಡೆ ರಾಣನು ಇರಿಟೇಷನ್ ಆಗ್ತಾನೆ. ಈ ಕಡೆ ಭೂಮಿ ಬೆಡ್ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ಸತ್ಯಣ್ಣ ಭೂಮಿ ಅಂತ ಹೇಳ್ಕೊಂಡ್ ಬರ್ತಾರೆ. ಹೇಗಿದೆ ಪೈನು ಅಂತ ಭೂಮಿ ಕೇಳ್ತಾರೆ ಸತ್ಯಣ್ಣ. ಸ್ವಲ್ಪ ನೋವಿದೆ ಸತ್ಯಣ್ಣ ಅಂತ ಭೂಮಿ ಹೇಳ್ತಾಳೆ. ಚೂರು ನೋಡು ಅಂತ ವಿಡಿಯೋನ ತೋರಿಸ್ತಾನೆ ಸತ್ಯಣ್ಣ. ವಿಡಿಯೋದಲ್ಲಿ ಅಜಿತ್ ಕೆಂಡ ಸೇವೆ ಮಾಡ್ತಾ ಇರೋದಿರುತ್ತೆ. ಅದು ನೋಡಿ ಭೂಮಿಗೂ ಶಾಕ್ ಆಗುತ್ತೆ. ದೇವ್ರು ನಿನ್ನ ಕಾಪಾಡ್ಬಿಟ್ಟ, ಎಲ್ಲರ ಆಶೀರ್ವಾದ ನಿನ್ ಮೇಲಿದೆ ಭೂಮಿ ಅಂತ ಅಜಿತ್ ಹೇಳಿದ್ನ ಜ್ಞಾಪಿಸ್ಕೊಂತಾಳೆ. ಎಲ್ಲ ನೋಡಿ ಭೂಮಿ ಕಣ್ಣಲ್ಲಿ ತಾನಾಗಿ ನೀರು ಹರಿತಾ ಇರುತ್ತೆ. ಹಾಗೆ ಅಜಿತು ಆಸ್ಪತ್ರೆಗೆ ಓಡೋಡ್ ಬಂದಿದ್ದು, ಬಂದು ಭೂಮಿನ ತಪ್ಕೊಂಡು ಹಣೆಗೆ ಮುತ್ಕೊಟ್ಟಿದ್ದು, ಕಾಳಜಿ ಮಾಡಿದ್ದು ಎಲ್ಲದನ್ನು ನೆನ್ಸ್ಕೊಂಡು ಭೂಮಿ ತನ್ನಂತಾನೆ ಅಳ್ತಾ ಇರ್ತಾಳೆ. ಹಿಂದ್ಗಡೆ ಫೋನ್ ಇರುತ್ತೆ. ಸತ್ಯಣ್ಣ ಫೋನ್ ಕೊಡಿ ಅಂತ ಹೇಳಿದಾಗ ಅಜಿತು ಸತ್ಯಣ್ಣ ಓಡ್ ಬಂದು ಫೋನ್ ಕೊಡ್ತಾರೆ. ಅಜಿತ್ ಸ್ಟೇಷನ್ ಅಲ್ಲಿ ಫೈಲ್ ನೋಡ್ತಾ ಇರ್ತಾನೆ. ಅಜಿತ್ ಫೋನ್ ರಿಂಗ್ ಆಗುತ್ತೆ. ನೋಡಿ ಅಜಿತ್ ಭೂಮಿ ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ? ಕಾಲ್ ರಿಸೀವ್ ಮಾಡಿ ಹಲೋ ಅಂತ ಅಜಿತ್ ಹೇಳೋ ಅಷ್ಟರಲ್ಲಿ ಈ ಕಡೆಯಿಂದ ಸಾಹೇಬ್ರೆ ಏನು ಕೇಳ್ಬೇಡಿ, ಏನು ಹೇಳ್ಬೇಡಿ, ಈ ತಕ್ಷಣಕ್ಕೆ ಮನೆಗೆ ಹೊರಟು ಬನ್ನಿ. ಏನಾಗಿದೆ ಭೂಮಿ, ನೋವು ಜಾಸ್ತಿ ಆಯ್ತಾ ಯಾಕೆ ಅಂತ ಅಜಿತ್ ಕೇಳುವಷ್ಟರಲ್ಲಿ ಭೂಮಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ಅಲ್ಲ ಏನಾಗಿದೆ ಮನೇಲಿ, ಭೂಮಿ ಯಾಕೆ ಹಿಂಗೆ ಫೋನ್ ಕಟ್ ಮಾಡಿದ್ಲು, ಭೂಮಿಗೆ ಏನಾದ್ರೂ ನೋವು ಜಾಸ್ತಿ ಆಗಿದೆಯಾ? ಗಾಬರಿಯಿಂದ ಅಜಿತ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಭೂಮಿಗೆ ಸತ್ಯಣ್ಣ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಸಂಗೀತ ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಅಜ್ಜಿ ನಡ್ಕೊಳ್ತಾ ಇರೋದು, ಶ್ರವಣ್ ನಡ್ಕೊಳ್ತಾ ಇರೋದು ಬೇಜಾರಲ್ಲೇ ನಿಂತ್ಕೊಂಡಿರ್ತಾರೆ ಸಂಗೀತ. ರಾಮ್ ಬಂದ್ಬಿಟ್ಟು ಸಂಗೀತ ಯಾಕೆ ಬೇಜಾರು, ಇಲ್ಲಿ ಬಂದ್ ನಿಂತಿದ್ಯಾ ಅಂತ ರಾಮ್ ಕೇಳ್ತಾರೆ. ಅಪೇಕ್ಷಾ ಅಪ್ಪ ನೀವ್ ಹೆದರ್ಕೊಳ್ಳೋಂಥದ್ದು ಏನಿಲ್ಲ, ಆ ರಾಣನ್ ಮಗಳು ಭೂಮಿಗೆ ಗುಂಡಾರ್ಸಿದಾಗಿಂದ ಅಮ್ಮ ಮತ್ತೆ ಅಜ್ಜಿ ಇಬ್ರು ಭೂಮಿಗೆ ತುಂಬಾನೇ ಕಾಳಜಿ ತೋರಿಸ್ತಾ ಇದ್ದಾರೆ. ಕಾಳಜಿ ಅಂದ್ರೆ ತಪ್ಪಾಗುತ್ತೆ, ಅವರಿಬ್ರು ಕಾಂಪಿಟೇಷನ್ ಮೇಲೆ ಭೂಮಿಗೆ ಆರೈಕೆ ಮಾಡ್ತಾ ಇದ್ದಾರೆ. ಅಮ್ಮ ನೋಡಿ ಎಮೋಷನಲ್ ಆಗ್ತಾ ಇದ್ದಾರೆ ಅಷ್ಟೇ ಅಂತ ಅಪೇಕ್ಷೆ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡ್ಮೇಲೆ ಸಂಗೀತ ಯಾಕೆ ನಿನಗೇನಾದ್ರೂ ಸಂಕಟ ಆಗ್ತಾ ಇದೆಯಾ? ಸಂಕಟ ಆಗ್ತಾ ಇದ್ರೆ ಅದನ್ನು ಹೇಳ್ಬಿಡು ಅಂತ ಅಪೇಕ್ಷಂಗ್ ಬೈದ್ಬಿಟ್ಟು, ಹೌದು ರೀ ಅಣ್ಣ ಭೂಮಿ ಬಗ್ಗೆ ಅನುಕಂಪ ತೋರಿಸಿದಾಗ ಯಾವಾಗ್ಲೂ ನನಗೆ ಆಶ್ಚರ್ಯ ಆಯ್ತು, ಏನಪ್ಪಾ ಇದು ಭೂಮಿ ಮೇಲೆ ಇಷ್ಟೊಂದು ಮಮಕಾರ ತೋರಿಸ್ತಾ ಇದ್ದಾನಲ್ಲ ಅಂತ. ಆದ್ರೆ ಇವಾಗ ಅದಕ್ಕಿಂತ ದೊಡ್ಡ ಆಶ್ಚರ್ಯ ಆಯ್ತು. ಅಮ್ಮ ಯಾವಾಗ್ಲೂ ಬಿಟ್ಟು ತೊಲಗು, ನನ್ನ ಮೊಮ್ಮಗನ ಜೀವನದಿಂದ ದೂರ ಹೋಗು ಅಂತ ಹೇಳ್ತಾ ಇದ್ರು. ಅಂತವ್ರೆ ಇವತ್ತು ಭೂಮಿ ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂತಾ ಇದ್ರು. ಎಲ್ಲ ಕಾರಣ ಭೂಮಿ ಒಳ್ಳೆ ಗುಣ ಅಲ್ವಾ? ಎಲ್ಲ ಕೋಪ ಇಟ್ಕೊಂಡಿರೋರೇ ಭೂಮಿ ವಿಚಾರದಲ್ಲಿ ಬದಲಾಗಿದ್ದಾರೆ ಅಂದ್ರೆ ನೀವ್ಯಾಕ್ರಿ ಬದಲಾಗಬಾರ್ದು? ಅವಳನ್ನ ನಮ್ಮ ಮನೆ ಸೊಸೆ ಅಂತ ಒಪ್ಕೊಂಡ್ರೆ ಅಜಿತ್ಗೂ ಸಂತೋಷ ಆಗುತ್ತೆ, ನೀನು ನೆಮ್ಮದಿಯಿಂದ ಇರ್ತಾಳೆ ಅಲ್ವಾ ರೀ? ಸಂಗೀತ ಹೇಳ್ತಾರೆ. ನೋಡ್ ಸಂಗೀತ, ನೀನ್ ಬೇಕಾದ್ರೆ ಹುಡುಗಿನ ಹೊತ್ಕೊಂಡು ಮೆರವಣಿಗೆ ಮಾಡು, ಮಾತ್ರ ಹುಡುಗಿನ ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ. ರಾಮ್ ಹೇಳ್ತಾ ಇರ್ಬೇಕಾದ್ರೆ ರಾಮ್ ಫೋನ್ ರಿಂಗ್ ಆಗುತ್ತೆ. ರಾಣಾ ಸರ್ ಗುಡ್ ಈವ್ನಿಂಗ್, ನಾನು ನಿಮಗೆ ಸಾಕಷ್ಟು ಬಾರಿ ಟ್ರೈ ಮಾಡಿದೆ, ನೀವು ವಿದೇಶಕ್ಕೆ ಹೋಗಿದ್ರಿ ಅಂತ ನಿಮ್ ಪರ್ಸನಲ್ ಸೆಕ್ರೆಟರಿ ಹೇಳ್ದ, ಬಂದ್ರಿ ಸರ್ ಅಂತ ರಾಮ್ ಕೇಳ್ತಾನೆ. ರಾಣಾ ಮತ್ತೆ ಸಾಕ್ಷಿ ನಗ್ತಾ ಇರ್ತಾರೆ. ಇವಾಗ ಬಂದೆ, ಹಾ ಹೇಳಿ ಅಂತ ರಾಣಾ ಹೇಳ್ತಾನೆ. ಮಗನ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದೆ ಅಂತ ರಾಮ್ ಹೇಳ್ತಿರುವಾಗ ಆ ವಿಷಯವಾಗಿ ಮಾತಾಡೋಣ, ಮನೆಗೆ ಬನ್ನಿ ಅಂತ ರಾಣಾ ಹೇಳ್ತಾನೆ. ಇನ್ನೊಂದಿಷ್ಟು ಹೊಸ ಬಿಸ್ನೆಸ್ ಬಗ್ಗೆನೂ ನಿಮ್ ಜೊತೆ ಮಾತಾಡ್ಬೇಕು ಅಂತ ರಾಣಾ ಹೇಳ್ತಾ ಇರ್ಬೇಕಾದ್ರೆ ರಾಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಸಂಗೀತಗೆ ಪಟ್ ಅಂತ ಇವತ್ತಿಂದ ಅಪ್ಪ ಯಾವುದೇ ವಿಚಾರವಾಗಿ ಹೊರಗಡೆ ಹೋಗ್ಬಾರ್ದು ಅಂತ ಅಜಿತ್ ಹೇಳಿದ್ದು ನೆನಪಾಗುತ್ತೆ. ಈ ಕಡೆ ಈಗಲೇ ಬರಕಾಗುತ್ತಾ ಅಂತ ರಾಣಾ ಕೇಳ್ತಾನೆ. ರಾಮ್ ಇನ್ನೇನ್ ಹೇಳ್ಬೇಕು ಅನ್ನೋಷ್ಟರಲ್ಲಿ ರೀ ಅಂತ ಸಂಗೀತ ತಲೆ ಹಿಡ್ಕೊಂಡು ನಾಟಕ ಮಾಡ್ತಾಳೆ. ಸಂಗೀತ, ಏನಾಯ್ತು, ಬಾ ಕೂತ್ಕೋ ಬಾ ಅಂತ ಸಂಗೀತನ ಸೋಫಾ ಮೇಲೆ ಕೂರಿಸ್ತಾನೆ. ಸರ್, ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಪ್ಲೀಸ್ ಸರ್ ಹೇಳಿ ಫೋನ್ನ ಕಟ್ ಮಾಡ್ತಾನೆ ರಾಮ್. ಸಂಗೀತ, ಏನಾಯ್ತು ಸಂಗೀತ ಅಂತ ರಾಮ್ ಕೇಳಿದಾಗ, ಏನೇ ಗೊತ್ತಿಲ್ಲ ರೀ, ಇದ್ದಕ್ಕಿದ್ದಾಗೆ ಯಾಕೋ ತಲೆ ಸುತ್ತದಾಗ ಆಗ್ತಾ ಇದೆ, ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಅಂತ ರಾಮು ಡಾಕ್ಟರ್ಗೆ ಕಾಲ್ ಮಾಡ್ತಾನೆ. ಡಾಕ್ಟರ್, ನಾನು ರಾಮ್ ಮಾತಾಡ್ತಾ ಇದ್ದೀನಿ, ಸಂಗೀತ ಯಾಕೋ ತಲೆ ಸುತ್ತು ಅಂತ ಇದ್ದಾಳೆ, ದಯವಿಟ್ಟು ಬನ್ನಿ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಅಪೇಕ್ಷಾ, ಅಮ್ಮ ಏನಾಯ್ತಮ್ಮ ಅಮ್ಮ ಅಂತ ಗಾಬರಿಯಿಂದ ಕೇಳ್ತಾ ಇರ್ತಾಳೆ. ಈ ಕಡೆ ಸಂಗೀತ, ರೀ ಪ್ಲೀಸ್ ರೀ, ಇವತ್ತೊಂದಿನ ನನ್ನ ಜೊತೆಗೆ ಇರ್ರಿ, ಜೊತೆಗಿದ್ರೆ ನಂಗೆ ಒಂದ್ ಸ್ವಲ್ಪ ಧೈರ್ಯ ಬರುತ್ತೆ. ಸಂಗೀತ, ರಾಣ ಅವ್ರು ಕರಿತಾ ಇದ್ದಾರೆ ಸಂಗೀತ ಅಂತ ರಾಮ್ ಹೇಳಿದಾಗ, ಒಂದು ದಿನ ನನ್ನ ಜೊತೆನೇ ಇರ್ರಿ ಅಂತ ಸಂಗೀತ ಆಟ ಮಾಡಕ್ ಶುರು ಮಾಡ್ತಾಳೆ. ಸಂಗೀತ ಆದ್ರೂ ಅಂತ ಹೇಳಿದಾಗ ಪ್ಲೀಸ್ ಅಂತ ಸಂಗೀತ ಕೇಳ್ತಾಳೆ. ಸರಿ ಆಯ್ತು ಬಿಡು, ಬರಕ್ಕಾಗೋದಿಲ್ಲ ಅಂತ ರಾಣಂಗೆ ಹೇಳ್ತೀನಿ ಅಂತ ರಾಮ್ ಹೇಳ್ತಾರೆ. ರಾಣಗೆ ಮೆಸೇಜ್ ನ ಸೆಂಡ್ ಮಾಡ್ತಾನೆ ರಾಮ್. ಈ ಕಡೆ ಮೆಸೇಜ್ ನ ನೋಡಿ ರಾಣ ತುಂಬಾ ಕೋಪ ಮಾಡ್ಕೊಂತಾನೆ. ಯಾಕೆ ಡ್ಯಾಡಿಗೆ ಏನಾಯ್ತು ಅಂತ ಸಾಕ್ಷಿ ಕೇಳ್ತಾಳೆ. ಕೌಂಟ್ರಲ್ಲೂ ಬರಕ್ಕಾಗೋದಿಲ್ಲ ಅಂತ ಮೆಸೇಜ್ ಮಾಡಿದಾನೆ ಅಂತ ರಾಣ ಹೇಳ್ತಾನೆ. ಇವತ್ತು ಮಿಸ್ ಆಗ್ಬಿಟ್ಟ, ಇವತ್ತು ಮಿಸ್ ಆದ್ರೆ ಇನ್ನೊಂದಿನ ಸಿಕ್ಕೇ ಸಿಗ್ತಾನೆ ಅಂತ ಅಪ್ಪ ಮಗಳು ಇಬ್ರು ಮಾತಾಡ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.